ಸಾಗರ ತಾಲೂಕಿನ ಆನಂದಪುರದ ಕೆಪಿಎಸ್ ಶಾಲೆಯಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಓದುವ ಚಟುವಟಿಕೆಗಳ ಅಧ್ಯಯನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಓದುವ ಚಟುವಟಿಕೆಗಳ ಅಭಿಯಾನಕ್ಕೆ ಚಾಲನೆ ನೀಡಿದ ಉಪನ್ಯಾಸಕರು ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಟಿ ಆರ್ ಶಿವಕುಮಾರ್ ಅವರು ಮಾತನಾಡಿ,
ಹವ್ಯಾಸವನ್ನ ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಇವತ್ತಿನಿಂದ ಇಪ್ಪತ್ತೊಂದು ದಿನಗಳ ಕಾಲ ಓದುವ ಹವ್ಯಾಸವನ್ನ ಮಕ್ಕಳಲ್ಲಿ ಬೆಳೆಸಬೇಕು, ಶಿಕ್ಷಕರಲ್ಲಿ ಬೆಳೆಸಬೇಕು. ಆ ಮೂಲಕ ಓದೋದ್ರಿಂದ ಆಗ್ತಕ್ಕಂಥ ಲಾಭ ಏನು ಅಂತಕ್ಕಂಥದ್ದನ್ನ ಸಮುದಾಯಕ್ಕೆ, ಪೋಷಕರಿಗೆ, ಜನಪ್ರತಿನಿಧಿಗಳಿಗೆ ಹಾಗೂ ಎಲ್ರಿಗೂ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತಿನಿಂದ ಇಪ್ಪತ್ತೊಂದು ದಿನಗಳ ಕಾಲ ಓದುವ ಹವ್ಯಾಸ ಅಂತಕ್ಕಂಥದ್ದನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸರ್, ಅದಕ್ಕೆ ಏನ್ ಮಾಡ್ಬೇಕು ಅಂತ ನೀವೆಲ್ಲ ಅನ್ಕೋಬೋದು ಮಕ್ಕಳು. ಏನಿಲ್ಲ, ಇವತ್ತು ಮಾತ್ರ ಹನ್ನೊಂದರಿಂದ ಹನ್ನೊಂದು ಮೂವತ್ತರವರೆಗೆ ನೀವು ಎಲ್ಲಾ ತರಗತಿಯಲ್ಲಿರ್ತಕ್ಕಂಥ ಮಕ್ಕಳು ಆಯಾ ತರಗತಿನಲ್ಲೇ ಅವ್ರಿಗೆ ಇಷ್ಟವಾದ ಪುಸ್ತಕವನ್ನ ಓದುವಂತ ಹವ್ಯಾಸವನ್ನ ಇವತ್ತಿನಿಂದ ರೂಢಿಸ್ಬೇಕು ಅಂತಕ್ಕಂಥದ್ದು. ಆದ್ರೆ ನಾಳೆಯಿಂದ ಏನಪ್ಪಾ ಅಂತ ಹೇಳಿದ್ರೆ, ನಾಳೆಯಿಂದ ಬೆಳಗ್ಗೆ ಹತ್ತು ಗಂಟೆಯಿಂದ ನಾಲ್ಕೂವರೆ ಒಳಗಡೆ ಯಾವಾಗಾದ್ರೂ ಸಮಯವನ್ನ ನೋಡಿಕೊಂಡು ಮೂವತ್ತು ನಿಮಿಷಗಳ ಕಾಲ ನೀವು ಓದುವ ಹವ್ಯಾಸವನ್ನ ರೂಢಿಸ್ಕೊಳ್ಳೋದಕ್ಕೋಸ್ಕರ ನಿಮ್ಗೊಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ.
ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಎಂಎನ್ ಜಯಣ್ಣಗೌಡ ಮಾತನಾಡಿ,
ನೋಡಿ, ಯಾಕೆ ಈ ಅಭಿಯಾನವನ್ನ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಇಷ್ಟು ದಿನ ನೀವು ಓದ್ತಿರ್ಲಿಲ್ವಾ? ಯಾರು ಓದ್ತಿರ್ಲಿಲ್ಲ. ಓದ್ತಿದ್ರಾ? ನಿಮ್ ಈ ಪುಸ್ತಕ ಅಲ್ಲ, ನಿಮ್ಮ ಮಿಸ್ ಅಥವಾ ಟೀಚರ್ ಹೇಳಿದ್ ಹೋಮ್ವರ್ಕ್ ಆ ಬುಕ್ ಅಲ್ಲ, ಬೇರೆ ಪುಸ್ತಕ ಯಾರು ಓದ್ತಿದ್ರಾ? ಕತೆ ಪುಸ್ತಕಗಳು, ಗಾದೆ ಪುಸ್ತಕಗಳು, ಒಗಟು ಪುಸ್ತಕ ಯಾ ಎಷ್ಟು ಜನ ಸರ್ ನೀವು ಹೇಳಿದ್ರು ನಾನು ಓದ್ತಾ ಇದ್ದೇನೆ, ಎಷ್ಟು ಜನ ಇದ್ರ ಕೈ ಎತ್ತಿ ನೋಡೋಣ. ಏ ವೆರಿ ಗುಡ್. ಓದ್ ಇಲ್ಲ ಇಲ್ಲ ಎಲ್ಲೇ ಆಗ್ಲಿ, ವೆರಿ ಗುಡ್ ವೆರಿ ಗುಡ್ ಆಗ್ಲಿ ಇರ್ಲಿ. ಹಾ ಅಲ್ವಾ? ಈಗ ನೀವು ಪ್ರಶ್ನೆ ಮಾಡ್ಕೋಬೇಕು, ಹೌದಲ್ಲ ನಾವ್ ಇಷ್ಟ ದಿನ ಏನು ಓದ್ತಾನೆ ಇಲ್ವಲ್ಲ, ಅದಕ್ಕೆ ಇವರು ನೋಡಿ ನಮ್ಮ ಆಯುಕ್ತರು ಏನ ಐಡಿಯಾ ಮಾಡಿದ್ದಾರೆ ಅಂದ್ರೆ, ಈಗ ಯಾರು ಓದೋದ್ ಬಿಟ್ಬಿಟ್ರು, ಓದೋದ್ ಬಿಟ್ಟು ಏನ್ ಮಾಡ್ತಾ ಇದಾರೆ? ಏನ್ ಮಾಡ್ತಾ ಇದ್ದೀರಾ ನೀವು ಓದೋದ್ ಬಿಟ್ಟು? ಆ ಆ ಮೊಬೈಲು ಟಿವಿ ನೋಡಿ, ಯಾರು ಚೆನ್ನಾಗಿ ಹೇಳ್ದ ಅವನು. ಎಲ್ಲ ಮೊಬೈಲ್ ದಾಸರಾಗ್ಬಿಟ್ಟಿದೀವಿ ಅಲ್ವಾ? ನಮ್ಮನ್ನು ಸೇರಿಸಿ ಮಕ್ಕಳೇ. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಮೊಬೈಲ್ ಅನ್ನೋದು ಒಂದ್ ರೀತಿ ಅಡಿಕ್ಷನ್ ಆಗ್ಬಿಟ್ಟಿದೆ. ಎಷ್ಟೋ ಮಕ್ಕಳು ಅದರಿಂದ ಅನಾಹುತ ಮಾಡ್ಕೊಂತ ಇದ್ದಾರೆ. ಮೊಬೈಲ್ ಇಂದ ಪೇರೆಂಟ್ಸ್ ಕೈ ಕಿತ್ಕೊಂಡಾಗ ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ. ಆಮೇಲೆ ಹಠ ಮಾಡ್ತಿದ್ದಾರೆ, ಓದಕ್ ಹೋಗಲ್ಲ ಅಂತೀಯಾರೆ. ಅದನ್ನ ನಾವೇ ಮಾಡ್ತಾ ಇದೀವಿ. ನಾವ್ ತಪ್ಪು ಮಾಡ್ತಿರೋದ್ ಏನ್ ಗೊತ್ತಾ? ಈಗ ನಿಮ್ ಮನೇಲಿ ನಿಮ್ಮ ಅಕ್ಕ ಆ, ಅಕ್ಕಂದಿರು ಚಿಕ್ಕಂದಿರೆಲ್ಲ ಇರ್ತಾರೆ ಅಲ್ವಾ? ನಿಮ್ ಮನೆ ಸಣ್ಣ ಪಾಪು ಇರುತ್ತೆ, ಆ ಪಾಪು ಊಟ ಮಾಡಲ್ಲ, ಹೇಳಿದ್ ಮತ್ ಕೇಳಲ್ಲ, ಏನ್ ಮಾಡ್ತಾರೆ ಅವಾಗ? ಆ ಅಲ್ಲ, ಸಣ್ಣ ಪಾಪುಗೆ ಊಟ ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ? ಫೋನ್ ಕೊಡ್ತಾರೆ ಅಲ್ವಾ? ಅಂದ್ರೆ ನಿಮ್ಗೆ ಏನ್ ಮಾಡ್ತಾರೆ, ಚಿಕ್ಕ ವಯಸ್ಸಿಂದನೇ ನಾವು ಫೋನ್ ಅನ್ನ ಅಭ್ಯಾಸ ಮಾಡ್ಬಿಡ್ತೀವಿ. ಅದು ಪೋಷಕರಾದ್ರೆ ತಿಳ್ಕೊಬೇಕು.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾಗೂ ಎಸ್ ಡಿ ಎಂ ಸಿ ಸದಸ್ಯರಾದ ಬಿ ಡಿ ರವಿಕುಮಾರ್ ಅವರು ಮಾತನಾಡಿ,
ಇಪ್ಪತ್ತೊಂದು ದಿನ ಇಷ್ಟದ ಪುಸ್ತಕ ಓದಿ ಅಂತ ನಾನು ಹೇಳ್ತಾ ಇದ್ದೀನಿ. ಕಷ್ಟದ ಪುಸ್ತಕ ಓದ್ಬೇಕಾದ್ರೆ ಫಸ್ಟ್ ಯಾವ ಸ್ಟೆಪ್ಪಿಗೆ ಹೋಗ್ಬೇಕು ನಾವು? ಕಷ್ಟ ಇದೆ, ಯಾವುದೋ ಒಂದು ಪುಸ್ತಕ ಓದ್ಲಿಕ್ಕೆ ಆಗ್ತಿಲ್ಲ, ಅದನ್ನ ಓದ್ಬೇಕು ಅಂದ್ರೆ ಈ ಇಪ್ಪತ್ತೊಂದು ದಿನದಲ್ಲಿ ನಿಮ್ ತಲೆಯಲ್ಲಿ ಇಟ್ಕೊಳ್ಳಿ, ನನಗೆ ಆ ಕಷ್ಟದ ಪುಸ್ತಕ ಓದ್ಬೇಕು. ಈ ಇಪ್ಪತ್ತೊಂದು ದಿನ ಇಷ್ಟವಾದಂತ ಪುಸ್ತಕಗಳನ್ನು ಓದ್ತಾ ಹೋಗಿ, ಆ ಓದ್ತಾ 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 ಆ ಕಷ್ಟದ ಪುಸ್ತಕ ನಿಮ್ಮ ಹತ್ರ ಬರ್ತದೆ. ಸೊ ಆ ಉದ್ದೇಶ ಇಟ್ಕೊಂಡಾದ್ರೂ ನೀವು ಕಷ್ಟವಾಗಿರೋದನ್ನ ಫಸ್ಟು ಸುಲಭವಾಗಿ ಮಾಡ್ಕೋಬೇಕಲ್ವ ನಾವು. ಸೊ ಆ ಉದ್ದೇಶಕ್ಕಾಗಿ ಈ ಇಪ್ಪತ್ತೊಂದು ದಿನಗಳ ಒಳ್ಳೆಯ ಕಾರ್ಯಕ್ರಮ, ಬಹಳ ಒಳ್ಳೆಯ ಕಾರ್ಯಕ್ರಮ. ನಾವು ಅನ್ಕೊಂಡ್ವಿ ನೋಡಿ, ಅಜ್ಜಿಯ ಕತೆಗಳನ್ನ ಮರೆ ಮಸ್ತಾ ಇದೀವಿ, ಚಂದಮಾಮನ ಕತೆಗಳಿಲ್ಲ, ಪುಟಾಣಿಯ ಕತೆಗಳಿಲ್ಲ, ಬೇತಾಳನ ಕತೆಗಳಿಲ್ಲ, ಈ ತರದ ಹಲವಾರು ಕತೆಗಳನ್ನ ನಮಗೆ ಹೇಳ್ತಾ ಇದ್ರು, ನಮ್ಮ ಮನೆಯಲ್ಲೇ ಹೇಳ್ತಾ ಇದ್ರು. ಇವತ್ತು ನಿಮಗೆಲ್ಲ ಅದೆಲ್ಲ ಕೇಳಲಿಕ್ಕೆ ಆಗ್ತಾ ಇದೆಯಾ? ಕೇಳಲಿಲ್ಲ ನೀವು ಇಲ್ಲಿರೋರು ಅಂತ ನಾನು ಅನ್ಕೊಳ್ತಾ ಇದ್ದೀನಿ.
ಕಾರ್ಯಕ್ರಮದ ಬಗ್ಗೆ ಕಾರ್ಯಯೋಜನೆ ಹಾಗೂ ಕಾರ್ಯಕ್ರಮದ ನಿರೂಪಣೆ ಮಾಡಿದ ಶಿಕ್ಷಕರಾದ ಶ್ರೀನಿವಾಸ್ ಸಿಂಗ್ ಅವರು ಮಾತನಾಡುತ್ತಾ,
ಗ್ರಂಥಾಲಯಕ್ಕೆ ಮಕ್ಕಳನ್ನ ಕರ್ಕೊಂಡು ಬಂದ್ಬಿಟ್ಟು ಓದಿಸ್ತಕ್ಕಂಥ ಕಾರ್ಯಕ್ರಮ, ಹಾಗೆ ಇಪ್ಪತ್ತೊಂದು ದಿನಗಳ ವಿಧ ವಿಧವಾದ ಒಂದು ಯೋಜನೆಯನ್ನ ಹಾಕೊಂಡಿರ್ತಕ್ಕಂಥದ್ದು. ನಾಡಿದ್ದು ಸಾರ್ವಜನಿಕ ಗ್ರಂಥಾಲಯ ಯಾವ್ದಾದ್ರು ಇದ್ರೆ ಅಲ್ಲಿಗೆ ಕರ್ಕೊಂಡೋಗಿ ಓದಿಸ್ತಕ್ಕಂಥ ಕಾರ್ಯಕ್ರಮ. ಆಚೆ ನಾಡಿದ್ದು ಹಳ್ಳಿಯಲ್ಲಿರ್ತಕ್ಕಂಥ ಅಜ್ಜ ಅಜ್ಜಿ ಅಜ್ಜಿಯಂದಿರಿಗೆ ಶಾಲೆಗೆ ಕರೆಸ್ಬಿಟ್ಟು ಕತೆ ಹೇಳ್ತಿ ಅವರಿಗೆ ಪ್ರೇರಣೆ ನೀಡ್ತಕ್ಕಂಥ ಈ ರೀತಿಯ ತುಂಬಾ ಅದ್ಭುತವಾದ ಯೋಜನೆಯನ್ನ ಹಾಕೊಂಡು ಒಟ್ಟು ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮ ಇವತ್ತು ಉದ್ಘಾಟನೆ ಆಗ್ತಾ ಇದೆ.
ವೇದಿಕೆಯಲ್ಲಿ ಪತ್ರಕರ್ತರು ಹಾಗೂ ಎಸ್ ಡಿ ಎಂ ಸಿ ಸದಸ್ಯರಾದ ಜಗನ್ನಾಥ್ ಆರ್, ಶಿಕ್ಷಕರಾದ ಸುನೀತಾ, ಮಂಜುನಾಥ್, ಪ್ರತಿಮಾ, ಕೆ ಬಿ ನಾಯ್ಕ್ ಹಾಗೂ ಇನ್ನಿತರ ಶಿಕ್ಷಕರು ಉಪಸ್ಥಿತರಿದ್ದರು.